ಭಾರತ್ ಮಾತಾ ಕಿ. ಈ ದಿನ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾದಂತ NDA ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಪ್ರಜ್ವಲ್ ರೇವಣ್ಣರವರ ಚುನಾವಣಾ ಪ್ರಚಾರಕ್ಕೆ ಈ ದಿನ ಸಕಲೇಶಪುರಕ್ಕೆ BY Vijayendra ಆಗಮಿಸಿದ್ದು, ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ದಯಮಾಡಿ ರ್ಯಾಲಿ ಮುಂಭಾಗಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ರ್ಯಾಲಿ ಹಿಂಭಾಗದಲ್ಲಿರ್ತಕ್ಕಂತಹ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಕಾರ್ಯಕರ್ತರುಗಳು ರ್ಯಾಲಿಯ ಮುಂಭಾಗಕ್ಕೆ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಫ್ಲಾಗ್ ಸ್ವಲ್ಪ ಈ ಕಡೆ ಮಾಡಿ, ಫ್ಲಾಗು ಫ್ಲಾಗು
ಬೋಲೋ ಭಾರತ್ ಮಾತಾ ಕಿ. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಲು, ಈ ದೇಶದ ಅಭಿವೃದ್ಧಿಗೋಸ್ಕರ, ಈ ದೇಶದ ಭದ್ರತೆಗೋಸ್ಕರ, ಈ ದೇಶದ ಆರ್ಥಿಕ ಪ್ರಗತಿ ತತ್ತ ಸಾಗಲು ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಅಭ್ಯರ್ಥಿಯಾದಂತಹ ಪ್ರಜ್ವಲ್ ರೇವಣ್ಣ ಅವರ ಪರ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ BY Vijayendra ಇವತ್ತು ಚುನಾವಣಾ ರ್ಯಾಲಿ ಹಾಗೂ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಲು ಸಕಲೇಶಪುರಕ್ಕೆ ಬಂದಿರ್ತಾರೆ.
ಫ್ಲಾಗ್ ಎಲ್ಲ ಈ ಕಡೆ ಮಾಡಿ.
ದಯವಿಟ್ಟು ಚೂರು ಗಾಡಿನ ಒಂದು 5 ನಿಮಿಷ ನಿಲ್ಲಿಸಿ, ಜನಗಳೆಲ್ಲ ಫಸ್ಟ್ ಮುಂದೆ ಬನ್ನಿ ಹೇಳ್ತೀನಿ. ಅಣ್ಣ ಚೂರು ದಯವಿಟ್ಟು ಮುಂದೆ ಹೋಗಿ ಪ್ಲೀಸ್. ಹಾ ನಡೀರಿ ನಡೀರಿ ನಡೀರಿ. ಹಾ ಹೋಗ್ಲಿ. ಅಲ್ಲ, ಎಲ್ಲ ಜನ ಮುಂದಕ್ಕೆ ಬರ್ಲಿ ಅಂತ ಅಷ್ಟೇ. ಒಂದ್ 5 ನಿಮಿಷ ನಿಲ್ಸಿ ಗಾಡಿನ, ಜನಗಳೆಲ್ಲ ದಯವಿಟ್ಟು ಮುಂದೆ ಬನ್ನಿ.
ನಾವು ಮುಂದೆ ಹೋಗ್ಬೋದು.
ಹಾ ಹಾ ಹೋಗ್ತದಾ? ಹಾ ನಡೀರಿ, ಗಾಡಿ ಗಾಡಿ ಹೋಗ್ಲಿ, ಮುಂದೆ ಹೋಗ್ಲಿ ಹೋಗ್ಲಿ. ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ದೇವೇಗೌಡರಿಗೆ, ಭಾರತೀಯ ಜನತಾ ಪಾರ್ಟಿ ಕಿ, ಯಡಿಯೂರಪ್ಪ ಜಿ ಕಿ, ಸನ್ಮಾನ್ಯ ವಿಜೇಂದ್ರಣ್ಣನವರಿಗೆ, ವಿಜೇಂದ್ರಣ್ಣನವರಿಗೆ.
ಬಾವುಟಗಳೇ ಅಡ್ಡ ಬರ್ತಾವ್ರಿ. ಆ ಬಾವುಟ ಒಂಚೂರು ಹಿಂಗ್ ಮಾಡಕ್ ಹೇಳ್ರಿ. ಬಾವುಟಗಳು ಕೆಳಗಿಳಿಸ್ರಿ ಸ್ವಲ್ಪ, ಅವು ಕಾಣಲ್ಲ.
ಹಾಡಾಕಿ ಹಾಡಾಕಿ ಬಿಜೆಪಿ ಹಾಡಾಕಿ.
ಮುಖನೇ ಕಾಣಲ್ಲ ಕಣ, ಹಂಗ ಅಡ್ಡ ಆಗ್ತದೆ. ಯಾರೋ ಒಬ್ರು ಹೇಳ್ರಿ, ಒಬ್ರು ಯಾರೋ ಒಬ್ರು ಹೇಳ್ರಿ ಹೋಗ್ರಿ.
ಬೋಲೋ ಭಾರತ್ ಮಾತಾ ಕಿ,
ಲೈವ್ ಬರ್ತಾ ಇದೆ, ಟಿವಿಲಿ ಏನು ಕಾಣಲ್ಲ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಜೆಡಿಎಸ್
ನೀನೇ ಹೋಗು ನೀನೇ ಹೋಗತ್ ಸೈಡಲ್ಲಿ ಹೋಗ.
ನರೇಂದ್ರ ಮೋದಿಜಿ ಅವರಿಗೆ, ವಿಜಯೇಂದ್ರಣ್ಣನಿಗೆ, BS ಯಡಿಯೂರಪ್ಪಜಿಗೆ, ದೇವೇಗೌಡಜಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, JDS ಪಕ್ಷಕ್ಕೆ, ನರೇಂದ್ರ ಮೋದಿಜಿಗೆ, ಬೋಲೋ ಭಾರತ್ ಮಾತಾ.
ಸುಮ್ಮನೆ ಹಂಗೆ ಹಿಂಗೆ ಆಡಿಸ್ಕೊಂಡು ಎಲ್ಲ ಭಾಳ
ಈ ದಿನ ಭಾರತೀಯ ಜನತಾ ಪಾರ್ಟಿ ಹಾಗೂ JDS ಮೈತ್ರಿಕೂಟದ ಅಭ್ಯರ್ಥಿಯಾದಂತಹ ಪ್ರಜ್ವಲ್ ರೇವಣ್ಣ ಅವರ ಪರ ತಮ್ಮ ಸಕಲೇಶ್ಪುರ ದೇವಸ್ಥಾನದಿಂದ ಹಿಡಿದು ಹಳೆ ಬಸ್ ಸ್ಟ್ಯಾಂಡ್ ವರೆಗೆ ರ್ಯಾಲಿಯಲ್ಲಿ ಭಾಗವಹಿಸಿ ಇವತ್ತು ಚುನಾವಣಾ ಪ್ರಚಾರ ಸಭೆಯನ್ನು ಮಾಡಲು ಇವತ್ತು ಸಕಲೇಶ್ಪುರಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರಣ್ಣನವರು ಆಗಮಿಸಿದ್ದು, ಇವತ್ತು ಕಳೆದ 2019ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಕಲೇಶ್ಪುರ ತಾಲೂಕಿನಲ್ಲಿ ಅವತ್ತು ಕೂಡ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಇದ್ದಂತಹ ಪ್ರಜ್ವಲ್ ರೇವಣ್ಣವರ ವಿರುದ್ಧವಾಗಿ ಅವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ 1,000 ಚಿಲ್ಲರೆ ಮತಗಳಿಂದ ಭಾರತೀಯ ಜನತಾ ಪಾರ್ಟಿ ಈ ಸ್ಥಳದಲ್ಲಿ ನಮ್ಮ ಅಭೂತಪೂರ್ವವಾದ ಪ್ರದರ್ಶನವನ್ನು ಮಾಡಿತ್ತು.
ಕಾಣಿಸ್ತಾವ್ರ ಏನಾರು? ಫ್ಲಾಗೆ ಅಡ್ಡ ಬರ್ತದವಲ್ಲ, ಫ್ಲಾಗೆ ಅಡ್ಡ ಬರ್ತವೆ, ಏನು ಕಾಣ್ತಾ ಇಲ್ಲ ಕಣ, ಏನು ಕಾಣ್ತಾ ಇಲ್ಲ ಕಣ. ಮೈಕಲ್ ಅನೌನ್ಸ್ ಮಾಡಕ್ ಹೇಳಿ, ಫ್ಲಾಗ್ ಕೆಳಗೆ ಇಳಿಸಕ್ಕೆ.
ಹಾಗಾಗಿ ಈ ದಿನ ಭಾರತೀಯ ಜನತಾ ಪಾರ್ಟಿ ಹಾಗೂ
ಸರ್ ಹೇಳಿ. ಹಾಂ ಸರ್, ಹಾಂ ಇಲ್ಲಿ ರೋಡ್ ಶೋನಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಸರ್, ಮತ್ತೆ ಮಾಡ್ತೀನಿ ಒಂದು 10 ನಿಮಿಷ ಬಿಟ್ಟು. ನಿಮಿಷ.